ಈಗ ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ವೋಟ್ ಯಾರಿಗೆ ಹಾಕಿದ್ರೆ ಏನೇ ಇದು ಇಲ್ಲ ಇದ್ರಾಗ.
ಯಾಕೆ?
ಯಾಕೆ ಅಂತಂತಂದ್ರೆ ಒಬ್ರಿಗೆ ಹಾಕ್ಬೇಕಂತಂದ್ರೆ ಪಕ್ಷಾಂತರ ಯಾವ್ದಾರ ಒಂದು ಓಟ್ ನಿಮ್ಮಂತರ ಕೊಟ್ಟಿರ್ತಾರೆ, ಅವ್ರಿಗೆ ಜಜ್ಜಿ ಬಿಡೋದು ಇವತ್ತು.
ಹಾಕ್ಲೇಬೇಕಲ್ಲ ಒಬ್ರಿಗೆ. ಪಕ್ಷಾಂತರ.
ಪಕ್ಷಾಂತರ ಜಜ್ಜಿ ಬಿಡೋದು ಇವತ್ತು. ಯಾಕಂತಂದ್ರೆ ನಮ್ಗೆ 60 ವಯಸ್ಸೀಗ ಓಟ್ ಹಾಕೋ ಅಂತ ಬಂದೀನಿ. ಯಾವ್ದಕ್ಕೆ ಕಾಂಗ್ರೆಸ್ಸಿಗೆ ಹಾಕ್ಯಂತ ಬಂದೀನಿ, BJPಗೆ ಹಾಕ್ಯಂತ ಬಂದೀನಿ, ಯಾವ್ದಕ್ಕೆ ಹಾಕ್ಯಂತ ಬಂದೀನಿ. ಆದರೆ ಯಾರಲ್ಲಿಂದ ಏನು ಲಾಭ ಇಲ್ಲ. ಸಿದ್ದರಾಮಯ್ಯ ಮಾಡ್ಯಾನೆ, ಉಪಯೋಗ ಇಲ್ಲ. ಅದು ಹೋಯ್ತದ. ನಮಗೆ ಕುಂದ್ರಾಕ ಸೀಟ್ ಸಿಗೋಲು, ಕುಂದ್ರಾಕ ಸೀಟ್ ಸಿಗೋಲು ಈಗ ಹೊಲ ಏನ್ರಿ ಹಾಗೆ ಮಾಡಿದ. ಯಾಕೆ ಅದನ್ನ ಮಕ್ಕಳಿಗೆ, ವಯಸ್ಸಾದರಿಗೆ, ಶಾಲಿ ಮಕ್ಕಳಿದ್ರಲ್ಲ, ಶಾಲಿ ಮಕ್ಕಳಿಗೆ ಉಪಯೋಗ ಇತ್ತು. ಈಗ ಅದನ್ನು ಮಾಡಿದರೆ ಎಷ್ಟು ಅನುಕೂಲಕ್ಕೆ ಬಡ್ರ ಮಕ್ಕಳಿಗೆ. ಏನ್ರಿ ರೈತರಿಗೆ ಸ್ವಲ್ಪ ಅತೀತ ಹಿಂದಕ್ಕೆ ಯಾರ ನಮ್ಮ ಬಂಗಾರಪ್ಪ ಶಿವಮೊಗ್ಗ ಆತ ಕರೆಂಟಿನ ಬಿಲ್ ಮಾಫಿ ಮಾಡ್ದ. ಇವತ್ತಿಗೆ ಕರೆಂಟ್ ಬಿಲ್ ಇಲ್ಲ ಇಲ್ಲ ಈಗ. ಅದರಂತಾಗ ರಾಜಕೀಯ ಮಾಡ್ಬೇಕು,
ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಅನುಕೂಲ ಮಾಡಿಕೊಡ್ಬೇಕು. ಅದು ಅನುಕೂಲ ಏನಿಲ್ಲ. ಆಮೇಲೆ ಈಗ ಮೋದಿ ಅದಾನ, ಇದ್ರ ಆತ ಅಲ್ಲಿಗೆ ಹೋಗಿ ಕೇಳೋಕ್ಕಾಗ್ತ ನಮ್ಮನ್ನ ಮೋದಿನ?
ಅಲ್ಲ, ಇಲ್ಲಿದ್ರಲ್ಲ ಕರಡಿ ಸಂಗಣ್ಣ ಕೇಳ್ಬೇಕಿತ್ತು ನೀವು.
ಏನಿಲ್ರಿ. ಕರಡಿ ಸಂಗಣ್ಣರವರ, ಸಿದ್ದರಾಮಯ್ಯನವರ, ಎಲ್ಲರ ಅವರ ಪಕ್ಷಾಂತರ ನಾವು ಆರಿಸಿ ತೊಗೊಂಬಂದು ಕುರ್ಚಮ್ಮ ಕುಂದಿಸ್ಬಿಟ್ರೆ ಮುಗ್ದು ಹೋತ. ಏ ಸರಿ, ಏ ಸರಿ. ನಾನು ನೋಡೀನಿ ಇಲ್ಲೆಲ್ಲ Koppal ನಮ್ದು ಯಲಬುರ್ಗ ತಾಲೂಕು ಜಿಲ್ಲಾ, ನಂದು Koppalನ ಯಲಬುರ್ಗ ತಾಲೂಕು ಕುಕ್ನೂರಾಗೈತಿ. ಈಗ ನಮ್ಮ ರಾಯರೆಡ್ಡಿ ಅದ ನೋಡು, ಮುಖ್ಯ ಅವಾಗ ಭಾರಿ ಕೆಲಸ ಮಾಡ್ಯಾನ ಮತ್ತು ನಮ್ಮ ತಾಲೂಕಿನಾಗ ಇಲ್ಲ MLA ಹಂಗೆ ಮಾಡ್ಬೇಕು. ಆದ್ರೆ ಅವ ನಿಮ್ಮಂಥ ನಮ್ಮಂಥ ಹುಡುಗರಿಗೆ ಒಂದು ಮಾತು ಅಂದ್ಬಿಟ್ನಲ್ಲ, ಸೋತಿದ್ದ ಮೊನ್ನೆ. ಇವತ್ತು ಅಲ್ಲೇ ಹಾಲಪ್ಪ ಹೋದ, ಹಾಲಪ್ಪ ಕಸಬರಿಗೆ ಹೋದ, ಮತ್ತೆ ಹಾಗೆ ಮಾಡಿದೆ ಅದು. ಅದಕ್ಕೆ ಒಂದು ರಾಜಕಾರಣ ಮಾಡಿದ್ವಿ ಅಂದ್ರೆ ಅವ್ರಿಗೆ ಟಿಕೆಟ್ ಯಾಕೆ ಕೊಡ್ಬೇಕ್ರಿ ಇವರು?
ಬೇರೆಯವ್ರು ಕೊಟ್ಟಿದ್ದಾರಲ್ಲ ಈ ಸಲ ಡಾಕ್ಟರ್ ಬಸವರಾಜ್ ಕ್ಯಾವಟ್ ಅವರು.
ಬೇರೆಯವ್ರಿಗೆ ಯಾರಿಗೆ ಕೊಟ್ಟಿದ್ದಾರೆ? ಅವರು ನಮ್ಮ ತಾಲೂಕಿನಾಗ ಯಾರಿಗೆ ಇಂಪ್ರೂವ್ ಇಲ್ಲ ಅಂತರಿಗೆ ಕೊಡ್ತಾರೆ.
ಆ ಡಾಕ್ಟರ್ ಅಲ್ಲ, ಡಾಕ್ಟರ್ ಅವರು.
ಡಾಕ್ಟರ್ ಇರೋಲ್ರಿ ರೀ. ಡಾಕ್ಟರ್ ಆಗಿಂದ ಮೊನ್ನೆ ಈಗೊಂದು 10 ವರ್ಷದಿಂದ ಪಂಪಾಪತಿ ಅಂತ ಇದ್ದ ನಮ್ಮ ಕುಕನೂರಲ್ಲಿ, ಮದುವೆ ಮಾಡಿದ ಆತ. ಮದುವೆ ಮಾಡಿದ ಮಕ್ಕಳಿಗೆ ಶಾಲೆಗೆ ಬುಕ್ಕ ಕೊಟ್ಟ, ಎಲ್ಲ ಕೊಟ್ಟ. ಆತನೇ ಮಾಡಿಬಿಟ್ರೆ ಲಗವಡಿಸಿಬಿಟ್ರೆ ಅದು ಮಣ್ಣು ತೂರಿ ಹೊತ್ತು ಹೆಣ್ಣು ಆತನ ಹೆಂಡ್ತಿ ಅಂತರಿಗೆ ತರ್ಬೇಕು. ಸಿದ್ದರಾಮಯ್ಯ ಆತನ ಮಕ್ಕಳು ಮತ್ತೆ ಈಗ ಆತಗ ಈಗ ಬೇರೆದ್ರೆಲ್ಲ ಮತ್ತೆ ಮುಖ್ಯಮಂತ್ರಿ ಏನ್ರಿ. ಆಮೇಲೆ ಯಡಿಯೂರಪ್ಪ ಆತನ ಮುಗೀತು ಆತಂದು. ಈಗ ಹೊಳ್ಳಿ ಮತ್ತೆ ಆ ಇಂದ ಇನ್ನು ಕುಮಾರಸ್ವಾಮಿ ಅದ ನೋಡು, ಸಾಲ ಮನ್ನಾ ಮಾಡಿ ನಮ್ಗೆ. ಕುಮಾರಸ್ವಾಮಿ ನೆನೆಸ್ತು ನಾವು ರೈತರು, ಸಾಲ ಮನ್ನಾ ಮಾಡಿ ನಂದು ಟ್ರಾಕ್ಟ್ರಿ ಸಾಲ ಇತ್ತು, ಮನ್ನಾ ಆತು ನಂದು. ಆ ಅಂಥವ್ರಿಗೆ ಕೊಟ್ಟರೆ ಅಧಿಕಾರ ಉಳಿತೈತಿ, ಇಲ್ಲಾಂದ್ರೆ ಉಳಿಯೋದಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.